ಶಿವನ ಒಂದು ವಿಶೇಷವಾದಂತಹ ಲೀಲೆಯನ್ನ ಎರಡು ವಾಕ್ಯದಲ್ಲಿ ಎಲ್ಲ ಭಕ್ತ ಬಂಧುಗಳ ಮುಂದೆ ಇಡಲಿಕ್ಕೆ ಭಗವಂತನ ಅನುಜ್ಞೆಯನ್ನ ಪ್ರಾರ್ಥಿಸ್ತಾ ಇದ್ದೇನೆ. ಹಿಂದೊಂದು ಕಾಲದಲ್ಲಿ ಎಲ್ಲ ಮುನಿಗಳಲ್ಲಿ ಅತ್ಯಂತ ಶ್ರೇಷ್ಠನಾದಂತಹ ರುದ್ರಾಂಶ ಸಂಭೂತನಾದಂತಹ ದೂರ್ವಾಸ ಮಹರ್ಷಿಗಳು ವೈಕುಂಠ ಲೋಕಕ್ಕೆ ಹೋಗಿ ಭಗವತ್ ಪ್ರಸಾದದಿಂದ ಪ್ರಾಪ್ತವಾದಂತಹ ದಿವ್ಯವಾದ ವರಮಾಲಿಕೆಯನ್ನು ತರ್ತಾ ಇರ್ತಾರೆ. ಅದೇ ಸಂದರ್ಭದಲ್ಲಿ ಮದೋನ್ಮತ್ತನಾದಂತಹ ದೇವೇಂದ್ರ ತನ್ನ ವಾಹನವಾದಂತಹ ಐರಾವತವನ್ನ ಏರಿಕೊಂಡು ಇಡೀ ಲೋಕಕ್ಕೆ ನಾನು ಇಂದ್ರ ಎನ್ನುವ ಅಹಂಕಾರದಿಂದ ಮೆರೆಯುತ್ತಾ ಗರ್ವಿಷ್ಠನಾಗಿ ಬರ್ತಾ ಇರುವಂತಹ ಸಂದರ್ಭ. ಈ ವರಮಾಲಿಕೆ ದುರ್ವಾಸ ಮಹರ್ಷಿಗಳು ಆಲೋಚನೆ ಮಾಡ್ತಾರೆ, ವಿಷ್ಣು ಪ್ರಸಾದದಿಂದ ಈ ವರಮಾಲಿಕೆ ಒಂದು ವಸ್ತುವಿನ ರೂಪದಲ್ಲಿ ನನಗೆ ಪ್ರಾಪ್ತಿಯಾಗಿದೆ. ಈ ಪ್ರಪಂಚದಲ್ಲಿ ಯಾವ ವಸ್ತುವಿನಲ್ಲಿಯೂ ಕೂಡ ರಾಗವನ್ನು ನಾನು ಇಟ್ಟುಕೊಳ್ಳದವ, ಇದನ್ನು ಯಾಕೆ ನಾನು ಇಟ್ಟುಕೊಳ್ಳಬೇಕು, ಇದು ಶ್ರೇಷ್ಠನಾದಂತಹ ಇಂದ್ರನಿಗೆ ಇದು ಸಲ್ಲಬೇಕು ಅಂತ ಹೇಳಿ ನೇರವಾಗಿ ಬಂದು ಆಶೀರ್ವಾದ ಪೂರ್ವಕವಾಗಿ ಇಂದ್ರನ ಕೊರಳಿಗೆ ಅದನ್ನು ಹಾಕಿದಾಗ ಇಂದ್ರ ಬಹಳಷ್ಟು ಸಂಪತ್ತುಗಳಿಗೆ ನಾನು ಅಧಿಪತಿಯಾಗಿದ್ದಾಗ ಈ ಒಂದು ಪುಷ್ಪ ಮಾಲಿಕೆ ಇದು ಯಾಕೆ ನನಗೆ ಅಂತ ಹೇಳಿ ತನ್ನ ವಾಹನವಾದಂತಹ ಆನೆಯ ಕೊರಳಿಗೆ ಅದನ್ನ, ಐರಾವತದ ಕೊರಳಿಗೆ ಅದನ್ನು ಹಾಕ್ತಾನೆ. ಆ ಐರಾವತ ಏನು ಮಾಡ್ತಾರೆ, ನನಗೇನಾದರೂ ತಿನ್ನುವ ವಸ್ತು ಕೊಟ್ಟಿದ್ದಾರೋ ಅಂತ ಹೇಳಿ ನೋಡಿ ಅದನ್ನ ಎತ್ತಿ ಸೊಡ್ಡಿಲಿನಲ್ಲಿ ಎತ್ತಿ ತನ್ನ ಕಾಲಿನ ಅಡಿಯಲ್ಲಿ ಹಾಕಿ ಅದನ್ನ ಮೆಟ್ಟಿ ಧ್ವಂಸಗೊಳಿಸ್ತಾರೆ. ಆ ಸಂದರ್ಭದಲ್ಲಿ ದೂರ್ವಾಸ ಮಹರ್ಷಿಗಳು ಹೇಳ್ತಾರೆ, ನಿನ್ನ ಯಾವ ಮದಕ್ಕೆ ಕಾರಣೀಭೂತವಾದ ಯಾವ ಸಂಪತ್ತುಂಟೋ ಅದೆಲ್ಲ ಸಂಪತ್ತು ಕೂಡ ಕ್ಷೀರ ಸಮುದ್ರದ ಪಾಲಾಗಲಿ ಅಂತ ಹೇಳಿ. ಆಗ ಎಲ್ಲ ದೇವಾನು ದೇವತೆಗಳೆಲ್ಲ ಶಕ್ತಿಹೀನರಾಗ್ತಾರೆ. ಸಂಪತ್ತು ಅಂತ ಹೇಳಿದ್ರೆ ಅವರ ಶಕ್ತಿ ಕೂಡ ಸಂಪತ್ತೆ, ಶಕ್ತಿ ಹ್ರಾಸ ಆಗ್ತದೆ. ಆ ಸಂದರ್ಭದಲ್ಲಿ ದೇವಾದಿ ದೇವತೆಗಳೆಲ್ಲರೂ ಕೂಡ ಭಗವಂತನನ್ನ ಸ್ತೋತ್ರ ಮಾಡಿದಾಗ ಭಗವಂತನ ಸೂಚನೆಯ ಪ್ರಕಾರವಾಗಿ ಆ ಕ್ಷೀರಸಾಗರವನ್ನ ಮಥಿಸಬೇಕು ಅಂತ ಹೊರಡುತ್ತಾರೆ. ಮಥಿಸಲಿಕ್ಕೆ ಮಂದರ ಪರ್ವತವೇ ಕುಡುಗೋಲಾಗಿ, ವಾಸುಕಿಯೇ ಹಗ್ಗವಾಗಿ, ಒಂದು ಬದಿಯಲ್ಲಿ ದೇವತೆಗಳು, ಇನ್ನೊಂದು ಬದಿಯಲ್ಲಿ ಅಸುರರು. ಮೊದಲಾಗಿ ಅಸುರರೊಂದಿಗೆ ಸಂಧಿಯನ್ನು ಮಾಡಿಕೊಂಡು ಸಮುದ್ರ ಮಥನ ಮಾಡುವ ಸಂದರ್ಭದಲ್ಲಿ ಮೊದಲಾಗಿ ಆ ಮಂದರ ಪರ್ವತ ಮುಳುಗುವ ಸಂದರ್ಭದಲ್ಲಿ ಭಗವಂತನಾದ ವಾಸುದೇವ ಕೂರ್ಮಾವತಾರವನ್ನ ತಾಳಿ ಅದನ್ನು ಎತ್ತಿದ ಸಂದರ್ಭ. ಭಗವಂತ ಮತ್ತು ಎಲ್ಲ ದೇವಾನು ದೇವತೆಗಳು ಭಗವತ್ ಪ್ರಸಾದದಿಂದ ಆ ಸಮುದ್ರ ಮಥನ ಮಾಡುವಾಗ ಮೊದಲಾಗಿ ಹುಟ್ಟಿದ್ದು ಹಾಲಾಹಲ ಅಂತೆ, ಮಹಾವಿಷ. ಆ ವಿಷ ಮೊದಲು ಹುಟ್ಟುವಾಗ ಎಲ್ಲ ದೇವಾನು ದೇವತೆಗಳೆಲ್ಲರೂ ಕೂಡ ಬಹಳ ಕಷ್ಟದಿಂದ ಹಾಹಾಕಾರದಿಂದ ಏನು ಮಾಡುವುದಪ್ಪ ಅಂತ ಹೇಳಿ ಆಲೋಚನೆ ಮಾಡುವ ಸಂದರ್ಭದಲ್ಲಿ ಭಗವಂತನ ಸೂಚನೆಯಂತೆ ಪರಮೇಶ್ವರನನ್ನ ಸ್ತೋತ್ರ ಮಾಡಿ ಅಂತ ಸೂಚಿಸಿದಾಗ ಎಲ್ಲ ದೇವತೆಗಳು ಕೂಡ ಕಷ್ಟ ಪರಿಹಾರಕನಾದ ಆಶುತೋಷ ಉಮಾಪತಿ ಅತ್ಯಂತ ಶೀಘ್ರವಾಗಿ ಸ್ತೋತ್ರ ಮಾಡಿದವರ ಕಷ್ಟವನ್ನು ಪರಿಹರಿಸುವವ ಶಿವ ಪರಮೇಶ್ವರ. ಶಿವ ಅಂತ ಹೇಳಿದರೆ ಸನ್ಮಂಗಲವನ್ನ ಅನುಗ್ರಹಿಸುವವ ಅಂತ ಅರ್ಥ. ಹಾಗೆ ಆ ಪರಮೇಶ್ವರನನ್ನ ಸ್ತೋತ್ರ ಮಾಡಿದಂತಹ ಆ ಕಾಲದಲ್ಲಿ ಪರಮೇಶ್ವರನು ಶೀಘ್ರಾತಿ ಶೀಘ್ರವಾಗಿ ಆ ಕ್ಷೀರಸಾಗರದ ಮಧ್ಯದಲ್ಲಿ ಪ್ರತ್ಯಕ್ಷನಾಗಿ ತನ್ನ ಎರಡು ಕೈಯಿಂದ ಜೋ ಕೈಯನ್ನ ಜೋಡಿಸಿಕೊಂಡು ಉದ್ಭವಿಸಿದ ಹಾಲಾಹಲವನ್ನು ತಾನು ಪಾನ ಮಾಡ್ತಾನೆ. ಪಾನ ಮಾಡುವ ಸಂದರ್ಭದಲ್ಲಿ ಒಂದು ಕಥೆಯಲ್ಲಿ ಹೇಳ್ತಾರೆ, ಪಾರ್ವತಿ ದೇವಿ ಬಂದು ಆ ಶಿವನ ಕೊರಳನ್ನು ಹಿಡ್ಕೊಳ್ಳಂತೆ. ಯಾಕೆ? ಈ ಹಾಲಾಹಲವನ್ನ ಪರಮೇಶ್ವರ ಸ್ವೀಕರಿಸಿದರೆ ಪರಮೇಶ್ವರನು ಎಲ್ಲಿಯಾದರೂ ಸತ್ತು ಹೋದಾನೆ? ಛೇ ಛೇ, ಎಲ್ಲರನ್ನ ಮೃತ್ಯುವಿನಿಂದ ಪಾರು ಮಾಡುವ ಆ ಮೃತ್ಯುಂಜಯೇಶ್ವರನಿಗೆ ಯಾವ ಕಾಲದಲ್ಲಿಯೂ ಅಳಿಯಿಲ್ಲ. ಆದರೆ ಪಾರ್ವತಿ ಯಾಕೆ ಕೊರಳನ್ನು ಹಿಡಿದಿದ್ದಾರೆ ಅಂತ ಹೇಳಿದರೆ, ಆ ಪರಮೇಶ್ವರ ಬ್ರಹ್ಮಾಂಡ ವ್ಯಾಪ್ತ ದೇಹಾ ಫಲಿತ ಶಶಿರಿಜೋ ಭಾಸಜಂತೋ ಭುಜಂಗೈಹಿ. ಬ್ರಹ್ಮಾಂಡದಲ್ಲಿ ವ್ಯಾಪಿಸಿರುವಂತಹ ಭಗವಂತನ ಉದರದಲ್ಲಿ ಸಮಸ್ತ ಲೋಕಗಳು ಕೂಡ ಅಡಗಿವೆ. ಎಲ್ಲಿಯಾದರೂ ಈ ಹಾಲಾಹಲ ಭಗವಂತನ ಉದರದಲ್ಲಿ ಸೇರಿದರೆ ಈ ಲೋಕವೇ ದಹಿಸಿ ಹೋದೀತು, ಪರಮೇಶ್ವರನಿಗೆ ಏನಾಗಲಿಕ್ಕಿಲ್ಲ. ಹಾಗೆ ಈ ಲೋಕವೇ ದಹಿಸಿ ಹೋದರೆ ಸಮಸ್ತ ಜೀವಕೋಟಿಗಳೆಲ್ಲರೂ ಕೂಡ ಎಲ್ಲರೂ ಕೂಡ ನಾಶವಾಗಿ ಈ ಪ್ರಪಂಚವೇ ಸುಟ್ಟು ಭಸ್ಮೀಭೂತವಾಗಬಾರದು ಎನ್ನುವ ಕಾರಣದಿಂದ ಕರುಣಾಮಯಿಯಾದ ತಾಯಿ ಎಲ್ಲ ಭಕ್ತ ಜನರನ್ನ ರಕ್ಷಿಸುವುದಕ್ಕೋಸ್ಕರವಾಗಿ ಪ್ರಪಂಚದ ರಕ್ಷಣೆಯಲ್ಲಿ ಸದಾರ್ದ್ರ ಚಿತ್ತಳಾದಂತಹ ಉಮೆ ಆ ಶಿವನ ಕಂಠವನ್ನು ಹಿಡಿದಾಗ ಆ ಹಾಲಾಹಲ ಶಿವನ ಕಂಠದಲ್ಲಿ ಉಳಿಯುತ್ತದೆ ಅಂತೆ. ಆಗ ಅವ ನೀಲಕಂಠ ಅಂತಾಗುತ್ತಾನೆ. ಹಾಗೆ ಆ ನೀಲಕಂಠ ಏನು ಅನುಗ್ರಹಿಸ್ತಾನೆ ಅಂತ ಹೇಳಿದ್ರೆ, ನಮ್ಮ ಸಂಸಾರವೆಂಬಂತಹ ಈ ಸಾಗರದಲ್ಲಿ ನಾವು ಮತಿಸುತ್ತಿರುವಂತಹ ಸಂದರ್ಭದಲ್ಲಿ ನಮಗೆ ಆಗಾಗ ಉಂಟಾಗುವ ಹಾಲಾಹಲವೆಂಬ ಕಷ್ಟಗಳು ಏನುಂಟೋ, ಯಾವ ಭಯಗಳು ಏನುಂಟೋ, ದುಃಖ ಏನುಂಟೋ, ದಾರಿದ್ರ್ಯ ಏನುಂಟೋ, ಇದೆಲ್ಲವೂ ಕೂಡ ವಿಷವಾಗಿ ಪರಿಣಮಿಸಿದಂತಹ ಸಂದರ್ಭದಲ್ಲಿ ಭಗವಂತನಾದಂತಹ ಮಹಾಲಿಂಗೇಶ್ವರನನ್ನ ನಾವು ಯಾವಾಗ ಸೇವೆ ಮಾಡ್ತೇವೆಯೋ, ಯಾವಾಗ ಭಜಿಸ್ತೇವೆಯೋ, ಆ ಮಹಾಲಿಂಗೇಶ್ವರ ನೀಲಕಂಠನಾಗಿ ಆ ಎಲ್ಲ ಸಂಸಾರದ ಸಮಸ್ತ ಕಷ್ಟಗಳೆಂಬ ಹಾಲಾಹಲವನ್ನ ತಾನು ಸ್ವೀಕರಿಸಿ ತಾನು ತಲೆಯಲ್ಲಿ ಧರಿಸಿಕೊಂಡಿರುವಂತಹ ಗಂಗಾ ಧಾರೆಯಿಂದ ಎಲ್ಲ ಭಕ್ತರನ್ನ ಪಾವನಗೊಳಿಸ್ತಾನೆ. ಆ ತಲೆಯಲ್ಲಿ ಚಂದ್ರಿಸುವ ರಾರಾಜಿಸುವಂತಹ ಚಂದ್ರನಿಂದ ಲೋಕಕ್ಕೆ ತಂಪನ್ನು ಅನುಗ್ರಹಿಸ್ತಾನೆ. ಆದ್ದರಿಂದ ಅವ ನೀಲಕಂಠ, ಗಂಗಾಧರ, ಚಂದ್ರಶೇಖರ ಅಂತ ಹೇಳಿ ಅವನೆಲ್ಲ ನಾವು ಕೊಂಡಾಡ್ತೇವೆ. ಅಂತಹ ಪರಮೇಶ್ವರನನ್ನ ಶಿವರಾತ್ರಿಯ ಶುಭಾವಸರದಲ್ಲಿ, ಶುಭ ಪುಣ್ಯ ಸಮಯದಲ್ಲಿ ನಾವೆಲ್ಲರೂ ಕೂಡ ಉತ್ಸವ ರೂಪದಿಂದ ಆರಾಧಿಸಿಕೊಂಡಿದ್ದೇವೆ. ಹಾಗೆ ಸಂತುಷ್ಟನಾದಂತಹ ಮಹಾಲಿಂಗೇಶ್ವರ ಎಲ್ಲ ಭಕ್ತ ಜನತೆಯ ಕಷ್ಟ ಕೋಟಲೆಗಳನ್ನು ಪರಿಹರಿಸಲಿ, ಎಲ್ಲರಿಗೂ ಆಯುರಾರೋಗ್ಯ ಭಾಗ್ಯಾದಿಗಳನ್ನು ಅನುಗ್ರಹಿಸಲಿ, ಎಲ್ಲರಿಗೂ ಸುಜ್ಞಾನ ಭಗವಂತನ ಚರಣಾರವಿಂದದಲ್ಲಿ ಸದ್ಭಕ್ತಿಯನ್ನ ಅನುಗ್ರಹಿಸಲಿ ಅಂತೇಳಿ ಭಕ್ತಿಯಿಂದ ಪ್ರಾರ್ಥಿಸಿ ಎರಡು ಪುರಾಣ ಕುಸುಮವನ್ನು ಭಗವಂತನ ಪಾದಕ್ಕೆ ಸಮರ್ಪಣೆ ಮಾಡ್ತೇನೆ. ಲೋಕ ಸಮಸ್ತ ಸುಖಿನೋ ಭವಂತು.